ಕೊಯ್ದ ಪ್ರಕರಣದಲ್ಲಿ ರಾಜಕೀಯ ಮಾಡ್ತಿದ್ದಾರೆ. ರಾಜಕೀಯ ಮಾಡುವುದನ್ನ ಬಿಟ್ರೆ ಅವರಿಗೆ ಬೇರೆ ಕೆಲಸ ಇಲ್ಲ. ಸಂಸದರು ಇಷ್ಟು ದಿನ ಸುಮ್ಮನಿದ್ದು ಈಗ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಭೇಟಿ ಮಾಡಿದ್ದು ಯಾಕೆ? ಶರಾವತಿ ಮುಳುಗಡೆ ಸಂತ್ರಸ್ತರ ಬಗರ್ ಹುಕುಂ ಸಾಗುವಾಳಿ ಚೀಟಿ ವ್ಯವಸ್ಥೆ ಚೀಟಿ ಸಮಸ್ಯೆ ಬೆಳೆಯಲು ಅವರೇ ಕಾರಣ. ಹೇಗಂತ ಕರ್ನಾಟಕ ರಾಜ್ಯ ಶಿಕ್ಷಣ ಸಚಿವರಾದ ಎಸ್ ಮಧು ಬಂಗಾರಪ್ಪ ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಈ ಹಿಂದೆ ಅಡಿಕೆ ಸಂಶೋಧನಾ ಕೇಂದ್ರ ಮಾಡಲು ಐನೂರು ಕೋಟಿ ನಿಗದಿ ಮಾಡಿದ್ದು ಎಲ್ಲಿಗೆ ಹೋಯಿತು ಎಂದು ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನ ಪ್ರಶ್ನೆ ಮಾಡಿದ್ದಾರೆ. ನಂತರ ಮಾತನಾಡಿದ ಸಚಿವರು, ಭದ್ರಾವತಿಯ ವಿಐಎಸ್ಎಲ್ ಕಾರ್ಖಾನೆ ಮುಚ್ಚಲು ಎಚ್ ಡಿ ಕುಮಾರಸ್ವಾಮಿ ಹುನ್ನಾರ ನಡೆಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಕಾರ್ಖಾನೆ ಅಭಿವೃದ್ಧಿಗೆ ಸಹಕರಿಸುತ್ತಿಲ್ಲ ಎಂದು ಆರೋಪವನ್ನ ಮಾಡಿದ್ದಾರೆ. ಅವರು ಸುಮ್ಮನೆ ಆರೋಪ ಮಾಡುವುದು ಬಿಡಬೇಕು. ಅವರು ಈ ಹಿಂದೆ ಕಾರ್ಖಾನೆಗೆ ಬಂದು ಹೋಗಿದ್ದು ಬಿಟ್ರೆ ರಾಜ್ಯ ಸರ್ಕಾರದ ಜೊತೆ ಯಾವುದೇ ಮಾತುಕತೆ ನಡೆಸಿಲ್ಲ ಎಂದು ಸಚಿವ ಎಸ್ ಮಧು ಬಂಗಾರಪ್ಪ ಕೇಂದ್ರ ಸಚಿವರಿಗೆ ಟಾಂಗ್ ಕೊಟ್ಟಿದ್ದಾರೆ.
ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರಪ್ಪ, ಏನು ಇನಿಷಿಯೇಟಿವ್ ತಗೊಂಡ್ರಂತೆ? ಏನು ಇನಿಷಿಯೇಟಿವ್ ತಗೊಂಡಿದ್ದಾರೆ? ಏನೂ ಇಲ್ಲ. ಬಂದರು, ಇಲ್ಲಿ ಭಾಷಣ ಮಾಡಿದ್ರು, ಹೋದರು. ಅದಾದ್ಮೇಲೆ ಏನಾದ್ರು ಮಾಡಿದಾರಾ? V S L complete handle ಮಾಡ್ತಾ ಇರೋದು ಅವರು. ಒಂದೇ ಸತಿಗೆ ಡೆಲ್ಲಿಯಲ್ಲಿ ಹೋಗಿ ಕೂತ್ಕೊಂಡು ನಮಗೆ ಸಹಕಾರ ಮಾಡ್ತಾ ಇಲ್ಲ ಅಂದ ತಕ್ಷಣ ಹೇಳಿದ ತಕ್ಷಣ ಎಷ್ಟು ಯಾವಾಗ ಏನು ಕೇಳಿದಾರಂತೆ ಸಹಕಾರ ಮಾಡೋದಕ್ಕೆ? ಯಾರಿಗೆ ಬರ್ದಿದಾರಂತೆ? ಯಾರ ಹತ್ರ ಚರ್ಚೆ ಮಾಡಿದಾರಂತೆ? ಇನ್ನು ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ನೋಡ್ಬೇಕಾದ್ರೆ ಹುಷಾರಾಗಿ ಹೇಳ್ಬೇಕು. ಸುಮ್ಮನೆ ಇಲ್ಲಿ ಜನರಿಗೆ ಹೇಳೋದಲ್ಲ. ಅಂದರೆ ನಾನು ಹೇಳ್ತೀನಿ ಕೇಳಿ, ಇದು ಒಂದು ಹುನ್ನಾರ. ವಿ ಎಸ್ ಎಲ್ನ ಪರ್ಮನೆಂಟಾಗಿ ಮುಗಿಸ್ ಮುಚ್ಚತಕ್ಕಂಥ ಒಂದು ಹುನ್ನಾರವನ್ನು ವ್ಯವಸ್ಥಿತವಾಗಿ ಅವ್ರು ಮಾಡಂಗೆ ಕಾಣಿಸ್ತಾ ಇದೆ ಅಷ್ಟೇ. ಮತ್ತು ಇದು ಬಿಟ್ಟರೆ ಇನ್ನೇನಿಲ್ಲ. ಅದನ್ನ ಮಾಡಕ್ಕೆ ಬಿಡೋದಿಲ್ಲ. ಏನು ಅವರ ಅಗಲಿಕೆಯಿಂದ ಅವರಿಗೂ ಕೂಡ ನಾನು ಸಂತಾಪವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪರಿಚಯ ಇರೋರು ಅವರೆಲ್ಲರೂ ಕೂಡ. ಮತ್ತು ಇದೇ ಸಂದರ್ಭದಲ್ಲಿ ಅವರು ಕುಟುಂಬದವರಿಗೆ, ಸ್ನೇಹಿತರಿಗೆ ದೇವರು ಶಕ್ತಿಯನ್ನು ಬರೆಸಲಿ. ನಾನು ಮೊನ್ನೆ ನೋಡಿದೆ ಅದನ್ನು. ಪ್ಲಸ್ ಕಾಗೋಡು ತಿಮ್ಮಪ್ಪ ಅವರಿಗೆ ಡಾಕ್ಟ್ರೇಟ್ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತೆರಡನೇ ತಾರೀಕು ಅನಿಸುತ್ತೆ. ಗೌರವಾನ್ವಿತ ಗವರ್ನರ್ ಅವರು ಕೂಡ ಹಾಂ ಇಲ್ಲಿ ಇಪ್ಪತ್ತೆರಡನೇ ತಾರೀಕು ಗವರ್ನರ್ ಅವರು ಬರ್ತಾ ಇದ್ದಾರೆ. ಸೊ ಅದಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ನಾನು ಕೂಡ ಅದಕ್ಕೆ ಪತ್ರವನ್ನು ಬರೆದಿದ್ದೆ, ಇವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಿ ಅಂತಕ್ಕಂಥದ್ದನ್ನು. ಬಟ್ ಅದನ್ನು ಇವತ್ತು ಆ ಗೌರವವನ್ನು ಅರ್ಹತೆ ಇರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಕೊಟ್ಟಿರ್ತಕ್ಕಂಥದ್ದು ಮೋಸ್ಟ್ಲಿ ನನಗನ್ಸುತ್ತೆ ಅವ್ರ ಹೋರಾಟಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಗೌರವ. ಇದಕ್ಕಿಂತ ಹೆಚ್ಚು ಕೊಡ್ಬೋದು, ಅವ್ರಿಗೇನು ಇದಂತ ಏನಿಲ್ಲ. ಬಟ್ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ಖುಷಿ ತಂದಿದೆ. ಅದು ನಮ್ಮ ಸರ್ಕಾರದ ಸಂದರ್ಭದಲ್ಲಿ ನಾನು ಉಸ್ತುವಾರಿ ಸಚಿವನಾಗಿರ್ಬೇಕಾದ್ರೆ, ನಾವು ಶಾಸಕರಾಗಿರ್ಬೇಕಾದ್ರೆ ಮಾಡಿರ್ತಕ್ಕಂಥ ನಮಗೆ ಹೆಮ್ಮೆ ತಂದಿದೆ. ಯಾವತ್ತೂ ಕೊಡಬೇಕಾಯ್ತು, ಇವತ್ತು ಕೊಟ್ಟಿದ್ದಾರೆ. ಏನು ಪರವಾಗಿಲ್ಲ, ಕೊಟ್ಟಿದ್ದಾರೆ. ನನಗೇನಿಲ್ಲ, ಯಾರು ಯಾರು ಮಾಡಬೇಕಾಗಿತ್ತು ಅಂತ ಹೇಳಕ್ಕೋಗಲ್ಲ. ನಾವಿದ್ದಾಗ ಮಾಡಿಸಿದ್ದೇವಲ್ಲ, ಸಾಕು. ಅವರೇ ರಾಜ್ಯದ.